ರಾತ್ರಿ ಹನ್ನೆರಡಕ್ಕ ಯಾವಾಗ ಹೆಣ್ ಒಂದ್ ಒಬ್ಬ ಹೆಣ್ ಮಕ್ಳು ರಾತ್ರಿ ಹನ್ನೆರಡಕ್ಕ ಯಾವಾಗ ಹೊರಗ್ ತಿರ್ಗಾಡ್ತಾರಲ್ಲ ಅವಾಗ ಸ್ವಾತಂತ್ರ್ಯ ಸಿಗ್ತದ ಅಂತ ಹೇಳಿದ್ರು. ಆದ್ರ ನಮ್ ಈಗ ಹೆಣ್ಮಕ್ಳ ಇಂಥ ಪರಿಸ್ಥಿತಿ ಆಗೈತಿ, ಹಗ್ಲತ್ನಾಗ ಹನ್ನೆರಡಕ್ಕ ತಿರ್ಗಾಡಕ್ ಆಗ್ವಲ್ತ ಅವ್ರಗ. ಅವ್ರ ರಾತ್ರಿ ಅಂದ್ರ ಅವ್ರ ಹೋಗಾಕ್ ಕೊಡಂಗ ಇಲ್ಲ ಅವ್ರ. ಮತ್ತ in future two thousand two thousand fifty in future any girl, any woman not in the education field, ಅವ್ರ ಎಜುಕೇಶನ್ ಮಾಡಕ್ ಇವ್ರು ಬಿಡಂಗ ಇಲ್ಲ. ಅದಕ್ಕಾಗಿ ನಾವ್ ಯಾರ್ಗ ಅಂಜಿ ಯಾರ್ಗ ಮಾಡಿ ಅವ್ರ ರೇಪಿಸ್ಟ್ ಅದಾರ, ಆದ್ರ ನಮ್ಮ ಮಕ್ಕಳಿಗೆ ನಾವ್ ಎದಕ್ಕ ಆ, ಶಿಕ್ಷಣದಿಂದ ಹೊರಗ್ ಹಾಕ್ಬೇಕಾ? ಅವ್ರಗ ಮನ್ಯಾಗ ಕುಂಡ್ಸಿನೋ ಏನು ಮಾಡಾರ್ದ ಎಜುಕೇಶನ್ ಪರ್ಪಸ್ ಅವ್ರ ಎಷ್ಟು ಹೊರತ ಹೋರಾಡ್ತಾರ ಅವ್ರಿಗ ಗೊತ್ತ. ಅಪ್ರಾಪ್ತ ಬಾಲಕಿಯರಿಗೆ ದುಷ್ಕರ್ಮಿಗಳಿಗೆ ಬಲಿಯಾಗಿ ಗುತ್ತಿರುವ ಸಮಾಜವನ್ನು ಸಹಿಸಲು ಸಾಧ್ಯವಿಲ್ಲದ ಆರೋಪಿಗಳು ಆ ಕೃತ್ಯಗಳಿಗೆ ಕ್ರೂರ ಮ- ಕ್ರೂರ ಮೃಗದಿಂದ ಇಂತಹ ಘೋರ ಅಪರಾಧವನ್ನು ಸಮರ್ಥಿಸಿ ಯಾವುದೇ ಪ್ರಯತ್ನಗಳನ್ನು ನಾವು ಸಹಿಸುವುದು ಸಹಿಸದೆ ಯಾವುದೇ ಒಂದು ಪ್ರಯತ್ನಗಳನ್ನು ಮಾ- ನಾವು ಸಹಿಸುವುದಿಲ್ಲ. ಯಾವುದೇ ಜಾತಿ, ಧರ್ಮ ಅಥವಾ ಧರ್ಮಕ್ಕೆ ಹೊರತಾಗಿ ಈ ವ್ಯಕ್ತಿಗಳ ಕ್ರಮವನ್ನು ಖಂಡನೀಯ ಕಠಿಣ ಶಿಕ್ಷೆಗಳು ಅರ್ಹವಾಗಿದ್ದೇವೆ. ಅದಕ್ಕಾಗಿ ಯಾವುದೇ ಇಲ್ಲಿ ಜಾತಿ, ಧರ್ಮ, ಮತ ಏನು ಇರ್ಲಾರ್ದ ನಾವೆಲ್ಲರೂ ಇವತ್ತು ಏನ್ ಕೂಡಿ ಅಂದ್ರ ಆ ಒಬ್ಬ ಶಿಕ್ಷೆಗೆ ವ- ಅತ್ಯಾಚಾರಕ್ಕೆ ಗಲ್ಲು ಶಿಕ್ಷೆ ನೀಡಬೇಕು. ಇವತ್ತ ಅವ್ರ ಮನಿ ಮಗಳಾಗ್ಲಿ, ನಮ್ಮ ಮಗ್ಲಿ ಮಗ್ಳಿ ಮಗಳಾಗ್ಲಿ, ಅದ್ ಮಾಡ್ರಿ, ಆ- ಅದ್ ಅಪರಾಧ ಯಾರಿಗೂ ಆಗಿರ್ಬೋದು, ಇವ್ರಿಗ ಅಂತ ಆಗಿರ್ಗಿಲ್ಲ, ಯಾವ್ದೋ ಜಾತಿ ಅಂತಿಲ್ಲ, ಪಂಗಡ ಅಂತಿಲ್ಲ, ಎಲ್ಲಾರ್ಗೂ ಶಿಕ್ಷೆ, ಅವ್ರಿಗೆ ಅತ್ಯಾಚಾರಕ್ಕೆ ಮಾಡಿದವ್ರಿಗೆ ಶಿಕ್ಷೆ ಕೊಡ್ಲೇಬೇಕು.
ಆದ್ರೆ ಇವತ್ತು ಮಾಡ್ತೀವಿ, ನಾಳೆ ಹೋಗಿ ಸುಮ್ಮ ಮನ್ಯಾಗ ಕುಂಡಿರ್ತೀವಿ. ಇವತ್ತು ಕೊಡ್ತೀವಿ ನಾವು, ಮತ್ತು ಮುಂದೆ ಏನಂತ ಗೊತ್ತಿಲ್ಲ. ಈಗ ಆಲ್ರೆಡಿ ಕಲ್ಕತ್ತಾದಾಗ ನಡ್ದೈತಿ, ಲೋಕಾಪುರದಾಗ ನಡ್ದೈತಿ, ಇವತ್ತು ಮುಧೋಳದಾಗ ನಡ್ದೈತಿ. ಇವತ್ತು ನಮ್ಮ ಮನಿ ಮಕ್ಕಳ, ಈ ಸಣ್ಣ ಸಣ್ಣ ಮಕ್ಕಳ ಹೊರಗೆ ಹೋಗಿ ಆಟ ಆಡಿ ಹೊಳ್ಳಿ ನಮ್ಮ ಮನೆಗೆ ಬರ್ತಾರ ಅನ್ನೋ ನಮ್ಗೆ ನಂಬಿಕೆ ಇಲ್ಲ ಆಗೈತಿ. ನಮ್ಮ ಮಕ್ಕಳಿಗೆ ಎಲ್ಲಿ ಕಳಿಸ್ಬೇಕು? ಆಟ ಆಡಕ್ ಬಿಡ್ಲಾರ್ದಂತ ಪರಿಸ್ಥಿತಿ ಐತಿ. ನಮ್ಮ ಸರ್ಕಾರ ಯಾಕೆ ಎಚ್ಚೆತ್ತಿಲ್ಲ? ಅಂತ ವಿಕೃತ ಕಾಮಿಗಳಿಗೆ ಗಲ್ಲು ಶಿಕ್ಷೆ ಆಗಲೇಬೇಕು. ಇನ್ನೊಂದ್ಸರಿ ಅವ್ರ ಕಣ್ಣು ಎತ್ತಿ ನೋಡ್ಬೇಕು, ಗಲ್ಲು ಶಿಕ್ಷೆ ಕೊಡ್ಬೇಕು. ಇಂಥವ್ರಿಗೆ ಪ್ರತಿಯೊಬ್ಬರಿಗೆ ಆಯ್ತಂದ್ರೆ ಪ್ರತಿಯೊಬ್ಬರಿಗೆ ಇನ್ನೊಂದ್ಸರಿ ಹೆಣ್ಮಕ್ಳನ್ನ ಕಣ್ಣೆತ್ತಿ ನೋಡೋದಾಗ್ಲಿ ಯಾವ್ದೋ ಒಂದು ತಪ್ಪಿಸ್ತಾರ. ಎಂತೆಂಥ ವಯಸ್ಸಿದ್ದವ್ರಿಗೆ ಯಾವಾಗ ಬರ್ತಿತ್ತು, ಈಗಿಲ್ಲ. ಸಣ್ಣ ಸಣ್ಣ ಆರು ವರ್ಷದ ಮಕ್ಕಳನ್ನ ಬಿಡಾಕತ್ತಿಲ್ಲ ನಮ್ಮ ದೇಶದೊಳಗೆ, ನಮ್ಮ ರಾಜ್ಯದೊಳಗೆ, ಅದಲ್ಲದೆ ನಮ್ಮ ತಾಲೂಕುಗಳು ಇಂಥ ಹುಟ್ಟಾಕತ್ತಾರ. ನಮ್ಮ ಸರ್ಕಾರದವ್ರು ಇನ್ನೂ ಎಚ್ಚೆತ್ತಿಲ್ಲ. ನಾವು ಹೆಂಗೆ ಮಾಡ್ಬೇಕು? ನಾವು ಬಿಟ್ಟು ಹೋಗಿರ್ತೀವಿ ಮಕ್ಕಳಿಗೆ, ಭಾಳ ದೂರ ಮನೆಗೆ ಹೋಗಿರ್ತೀವಿ, ಸಾಲಿಗೆ ಹೋಗಿರ್ತಾವೆ ಮಕ್ಕಳು, ಹಳ್ಳಿ ನಮ್ಮ ಮನೆಗೆ.